ಹಲೋ ಗೈಸ್, ಇದೀಗ RCB unboxing live ಕೂಡ ಈಗ ಸ್ಟಾರ್ಟ್ ಆಗಿದೆ. ಬಟ್ RCB unboxing live ಏನಪ್ಪ ಅಂದರೆ ಇತ್ತೀಚೆಗೆ ಈಗ ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಬಿಟ್ಟಿತ್ತು. ಅಂದರೆ ಅಲ್ಲಿ ನೀವೇನಪ್ಪ ಅಂದರೆ 99 ರುಪೀಸನ್ನು ಪೇ ಮಾಡಿ, ಅಂದರೆ ಸಬ್ಸ್ಕ್ರಿಪ್ಷನ್ ತೊಗೊಂಡು ನೀವು ನೋಡ್ಬೋದಿತ್ತು. ಬಟ್ ಇವಾಗ ನಾನು ಏನಪ್ಪ ಅಂದರೆ ನನ್ನ ಒಂದು ಚಾನಲಲ್ಲಿ ನಮ್ಮ ಒಂದು ಯೂಟ್ಯೂಬ್ ಸಬ್ಸ್ಕ್ರೈಬರ್ಗೋಸ್ಕರ ಈಗ ಹೊಸ ವಿಡಿಯೋ ಮಾಡಿದ್ದೇನೆ. ಬಟ್ ಇಲ್ಲಿ ಏನಪ್ಪ ಅಂದರೆ ನೀವು ಈ ಒಂದು ಚಾನಲಲ್ಲಿ ನೀವು ಈಗ ಫ್ರೀ ಆಗಿ ಲೈವ್ ನೋಡ್ಬೋದು. ಆದರೆ ಎಲ್ಲಿ ಲೈವ್ ಬರ್ತಿದೆ ಫ್ರೀ ಅಂತ ನೋಡೋದಾದರೆ ನೋಡ್ಬೋದು ವೀಕ್ಷಕರೇ. ಅಂದರೆ RCB ಇತ್ತೀಚೆಗೆ ಅಫಿಷಿಯಲ್ ವೆಬ್ಸೈಟ್ ಆದಂತಹ ಪ್ಲೇಸ್ಟೋರಿಗೆ ಹೋಗಿ ನೀವು ಇದೀಗ ಡೌನ್ಲೋಡ್ ಮಾಡಿಕೊಂಡು ಅದನ್ನು ಪೇ ಮಾಡಿ ನೋಡ್ಬೋದಿತ್ತು. ಆದರೆ ಈಗ ಫ್ರೀ ಆಗಿ ಕೂಡ ಇಲ್ಲಿ ಲೈವ್ ಬರ್ತಿದೆ. ಎಲ್ಲಿ ಲೈವ್ ಬರ್ತಿದೆ ಅಂತ ಹೇಳೋದಾದರೆ ನೋಡ್ಬೋದು ವೀಕ್ಷಕರೇ. ಇನ್ನು ಈ ಒಂದು ಕೆಲಸ ನೀವು ಮಾಡಬೇಕು. ಏನಪ್ಪ ಅಂದರೆ ಈಗ ಈ ಲೈವ್ ಎಲ್ಲಿ ಬರ್ತಾ ಇದೆ ಅಂತ ನನ್ನ ಕೇಳಿದರೆ, ಈಗ RCB ಏನಪ್ಪ ಅಂದರೆ ಯೂಟ್ಯೂಬ್ ಚಾನಲಲ್ಲಿ ಈ ಒಂದು ಲೈವ್ ಈಗ ಬಿಡುಗಡೆ ಮಾಡಿದೆ. ಬಟ್ ಇಲ್ಲಿಯೂ ಕೂಡ ಈಗ RCB live ಕೂಡ ಈಗ ಬರ್ತಾ ಇದೆ. ಅಲ್ಲಿ ಹೋಗಿ ನೀವು ಕೂಡ ಈಗ ತಕ್ಷಣ ಏನಪ್ಪ ಅಂದರೆ ಲೈವ್ ನೋಡಿ ವೀಕ್ಷಕರೇ. ಇದು ಏನಪ್ಪ ಅಂದರೆ ಇವತ್ತಿನ ವಿಡಿಯೋ RCB unboxing live ಇಲ್ಲಿ ಫ್ರೀ ಬರ್ತಿದೆ ನೋಡಿ. ವಿಡಿಯೋ ಅಷ್ಟಾದರೆ ಲೈವ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thank you.